ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಸಂಡೆಯ ಫುಲ್ಲು ಶಾಪಿಂಗ್ನ ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ವಿಡಿಯೋ ನೋಡಿ. ವಿಡಿಯೋ ಫುಲ್ಲು ಮಸ್ತ್ ಕಾಮಿಡಿ ಇರುತ್ತೆ. ಜೊತೆಗೆ ನಾನು ನೋಡಿಲ್ದಿರೋ ವಸ್ತುಗಳೆಲ್ಲ ಸ್ಮಾರ್ಟಲ್ಲಿ ಸಿಗ್ತವೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು, ಅದನ್ನೆಲ್ಲ ಹೇಳ್ಕೊಡ್ತೀನಿ. ಜೊತೆಗೆ ಇವಾಗ ಸ್ಮಾರ್ಟಲ್ಲಿ ನಿಮಗೆ ಫುಲ್ಲು ಆಫರ್ ಮೇಲೆ ಆಫರ್ ಶುರುವಾಗಿದೆ. ಇದೆಲ್ಲ ಫೆಸ್ಟಿವಲ್ ಸೀಸನ್ ಆಗಿರೋದ್ರಿಂದ ಆಫರ್ ಶುರುವಾಗಿದೆ. ಯಾವ್ಯಾವುದೆಲ್ಲ ವಸ್ತು ಆಫರಲ್ಲಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ನಾವಿವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ನನ್ನ ಬ್ಯಾಗ್ನ ಅಲ್ಲಿ ಇಡಬೇಕಿತ್ತು, ಸ್ಟೋರ್ ಮಾಡಬೇಕಿತ್ತು. ಹೋಗಿ ಬ್ಯಾಗ್ ಇಟ್ಬಿಟ್ಟು ಬರೋಣ ಅಂತ ಹೋದರೆ ಇಲ್ಲಿ ನೋಡಿದ್ರೆ ಎಷ್ಟೊಂದು ಸ್ಪೇಸೇ ಇಲ್ಲದಷ್ಟು ಬ್ಯಾಗ್ಗಳಿದ್ದು, ಯಾವುದೋ ಒಂದು ಮೂಲೆಯಲ್ಲಿ ತುರುಕ್ಬಿಟ್ಟು ಬಂದೆ. ನೆಕ್ಸ್ಟ್ ಒಳಗಡೆ ಹೋಗ್ತಾ ಹೋಗ್ತಾ ಕೆಲವೊಂದಷ್ಟು ಥಿಂಗ್ಸ್ನ ಪರ್ಚೇಸ್ ಮಾಡಬೇಕು ಅಂತ ಹೋಗಿದ್ದು ನಾವು. ಆ ಆಫರ್ ನೋಡಿ ಏನು ತೊಗೋಬೇಕು ಏನು ತೊಗೋಬಾರ್ದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಯಾಕಂದರೆ ಯಾವತ್ತೂ ನಾನು ಸ್ಮಾರ್ಟಲ್ಲಿ ನೋಡಬೇಕಾದ್ರೆ buy one get one offer ಇರ್ತಾನೆ ಇರಲಿಲ್ಲ, buy two get one offer ಇರ್ತಾಯಿತ್ತು. ಇದು ಏನೇ ತೊಗೊಂಡ್ರು ಬೈ ಒನ್ ಗೆಟ್ ಒನ್. ಹೋದ ತಕ್ಷಣ ನಮಗೆ ಕಂಡಿದೆ ಇಲ್ಲಿ ಸ್ಟೀಲ್ ಬಾಕ್ಸ್ಗಳು ಮತ್ತು ಕಾಫಿ ಸ್ಟೀಲ್ ಮಗ್ಗಳು. ನಾವು ಸುಮ್ಮನೆ ಜಸ್ಟ್ ತೊಗೊಳೋದೇನು ಬೇಡ, ಮನೇಲಿರೋ ಪಾತ್ರೆಗಳನ್ನೇ ತಿಕ್ಕೋಕ್ಕಾಗಲ್ಲ ನೆಕ್ಸ್ಟ್ ಹಬ್ಬ ಬಂದರೆ ಅಂತ ಯೋಚನೆ ಮಾಡ್ಕೋತಾ ಇದ್ವಿ. ಈ ವರ್ಷದ ಹಬ್ಬನೇ ಸಾಕಾಗಿದೆ ಅಂತ. ಅಲ್ಲಿ ಆ ಕಾಫಿದು ಫ್ಲಾಸ್ಕ್ಗಳೆಲ್ಲ, ಸಾರಿ ಲೋಟಗಳೆಲ್ಲ ನೋಡಿದ್ವಿ, ನಮಗೆ ತುಂಬ ಇಷ್ಟ ಆಯಿತು. ಆದರೂ ಬೇಡ ಅಂದ್ಕೊಂಡು ಸ್ಟೀಲ್ ಮಗ್ಗೆಲ್ಲ ನೋಡಿಕೊಂಡು ಆ ಸ್ಟೀಲ್ ಪಾತ್ರೆ ಎಲ್ಲ ನೋಡ್ಕೊಂಡು ನೆಕ್ಸ್ಟು ಮುಂದೆ ಹೋದ್ವಿ. ಮುಂದೆ ಹೋದರೆ ಆ ಕಡೆಗೆ ಈ ಕಡೆ ಎಲ್ಲ ಬಿಸ್ಕೆಟ್ ಸೆಕ್ಷನ್ಸು, ಸ್ವೀಟ್ ಸೆಕ್ಷನ್ಸು, ಹಬ್ಬದ ಸೀಸನ್ ಅಲ್ವಾ ಈಗ. ಅಲ್ಲಿ ನೋಡಿ buy one get one offer. ಈಗ ನೀವು ಯಾವುದೇ ಕಡೆ ನೋಡಿದ್ರು buy one get one offer, ಎಲ್ಲಾದರೂ ತಿರ್ಕೊಳ್ಳಿ ಬೈ ಒನ್ ಗೆಟ್ ಒನ್ನು, ಯಾಕೆ ಅಂತಲೇ ಗೊತ್ತಿಲ್ಲ. ನೆಕ್ಸ್ಟ್ ಒಳಗಡೆ ಹೋದ್ವಿ, ಚಾಕ್ಲೇಟ್ ಸೆಕ್ಷನ್ಸ್ ಎಲ್ಲ ಆಮೇಲೆ ಲಾಸ್ಟಲ್ಲಿ ನೋಡೋಣ ಅಂತ. ಇಲ್ಲಿ ನೋಡಿ ಎಲ್ಲ ಕಡೆ ನೋಡಿ ಬಿಸ್ಕೆಟ್ ಸೆಕ್ಷನ್ಸ್ ಎಷ್ಟಿದೆ ಅಂದರೆ ಹೇಳೋಕ್ಕೂ ಅಸಾಧ್ಯ ಅಷ್ಟಿದೆ. ನೆಕ್ಸ್ಟ್ ನಾವು ಈ ಬಿಸ್ಕೆಟೆಲ್ಲ ನೋಡಿಕೊಂಡು ಹೋಗಬೇಕಾದ್ರೆ ನನಗೆ ಯಾವಾಗಲೂ ಕಾಫಿ ಜೊತೆ ಫೇವ್ರೆಟ್ಟು ಮಾರಿ ಲೈಟ್, ಇಲ್ಲ ಅಂತ ಹೇಳಿದ್ರೆ ಪಾರ್ಲೇಜೆ. ಈ ಥರ ಬಿಸ್ಕೆಟ್ಸ್ ಎಲ್ಲ ನನಗೆ ಕ್ರೀಮ್ ಬಿಸ್ಕೆಟ್ಸ್ ಎಲ್ಲ ಎಲ್ಲಾದರೂ ಹೋಗ್ಬೇಕಾದ್ರೆ ಬಸ್ಸಲ್ಲಿ ಆ ಥರ ಎಲ್ಲಾದರೂ ಕ್ರೇವಿಂಗ್ಸ್ ಆದರೆ ಅಷ್ಟೇ ತಾನು ತಿಂತೀನಿ. ಬಟ್ ಕಾಫಿಗೆಲ್ಲ ಇದು ಜಾಸ್ತಿ ಸ್ವೀಟ್ ಬಿಸ್ಕೆಟ್ಸು ಇಲ್ಲ ಕ್ರೀಮ್ ಬಿಸ್ಕೆಟ್ಸ್ ಎಲ್ಲ ಯೂಸ್ ಆಗಲ್ಲ. ನೆಕ್ಸ್ಟ್ ಇಲ್ಲಿ ಸೆಲೆಬ್ರೇಟನ್ಸ್ ಪ್ಯಾಕ್ಸ್ ಇತ್ತು. ಎಲ್ಲ ಸೆಲೆಬ್ರೇಟನ್ಸ್ ಪ್ಯಾಕ್ಸ್ ಮೇಲೂ ಏಯ್ಟಿ ಸಿಕ್ಸ್ ಸೇವಿಂಗ್ಸ್ ಇದು, sorry eighty six savings, seventy six savings ಹಂಗಿತ್ತು. Next ಇಲ್ಲಿ ಬಿಸ್ಕೆಟ್ಸ್ ಮೇಲೂ ಅಷ್ಟೇ ಟ್ವೆಂಟಿ ಫೈವ್ ರುಪೀಸ್ ಸೇವಿಂಗ್ಸು ಆ ಥರ ಎಲ್ಲ ಇತ್ತು. ಇದು ನಾವು ರೆಗ್ಯುಲರಾಗಿ ಪ್ಯಾಕ್ ವೈಸ್ ತೊಗೊಂಡ್ರೆ ಹತ್ತು ರೂಪಾಯಿ ಒಂದು ಪ್ಯಾಕ್ ಬರುತ್ತೆ. ಅಲ್ಲಿ ನಾಲ್ಕು ಪ್ಯಾಕಿಗೆ ಜಸ್ಟು ತರ್ಟಿ ಫೈವ್ ರುಪೀಸೋ ಫೋರ್ಟಿ ರುಪೀಸೋ ಎಷ್ಟೋ ಇತ್ತು. ನೆಕ್ಸ್ಟ್ ಇದೊಂದು ದೊಡ್ಡ ಪ್ಯಾಕೆಟ್ ಆಗಲೇ ಹೇಳಿ ಅನ್ನಲ್ಲ ನಾನು ನಿಮಗೆ, ನನಗೆ ಪಾರ್ಲೇಜಿ ಬಿಸ್ಕೆಟ್ ಇಷ್ಟ ಆಗುತ್ತೆ ಅಂತ. ನಾವೆಷ್ಟೇ ದೊಡ್ಡವರಾದರೂ ಆ ಬೇಬಿ ಬೆಳಿಲೇ ಇಲ್ಲ, ಪಾರ್ಲೇಜಿ ಬೇಬಿ. ನಂಗೆ ಈಗಲೂ ಸರಿಯಾಗಿ ಗೊತ್ತಿಲ್ಲ ಯಾರು ಅಂತ. ನಾವು ನೆಕ್ಸ್ಟ್ ಹೋಗಿದ್ದು ಈ ಕಡೆ ಬಿಸ್ಕೆಟ್ ತೊಗೊಂಡು ಅದೊಂದು ಪ್ಯಾಕೆಟ್ನ. ನೆಕ್ಸ್ಟ್ ಇಲ್ಲಿ ನೋಡಿ, ಬೈ ಒನ್ ಗೆಟ್ ಒನ್. ಎಲ್ಲಿ ನೋಡಿದ್ರು ಬೈ ಒನ್ ಗೆಟ್ ಒನ್. ನೀವು ಯಾವುದೇ ಬಿಸ್ಕೆಟ್ಸ್ ತೊಗೊಳ್ಳಿ, ಯಾವುದೇ ಚಾಕ್ಲೇಟ್ ತೊಗೊಳ್ಳಿ, ಏನೇ ತೊಗೊಂಡ್ರು buy one get one. Next ಅದೊಂದು ನೆಕ್ಸ್ಟ್ ಡಾರ್ಕ್ ಫ್ಯಾಂಟಸಿ ಒಂದು ನನಗೆ ಇಷ್ಟ ಆಯಿತು ಪರ್ಸ್ನಲಿ ಅಂತ ಅದನ್ನು ತೊಗೊಂಡ್ವಿ. ಅದಾದಮೇಲೆ ನೆಕ್ಸ್ಟ್ ಮುಂದೆ ಹೋಗ್ಬೇಕಾದ್ರೆ ಈ ಥರ ಎಲ್ಲ ನೋಡಿಕೊಂಡು ಎಷ್ಟೊತ್ತು ಅಲ್ಲಿ ಕಾರಣ ಮಾಡಿದ್ವಿ ಅಂದರೆ, ಏನು ನೋಡಿದ್ರು ಸೈಕಾಗಿರ್ತಿದ್ದು ಅಂತಾರಲ್ಲ ಹಾಗೆ, ಯಾವ್ದು ತೊಗೊಂಡ್ರು ಸೈಕಾಗಿ ರೇಟ್ಗಳಿರ್ತಾ ಇದ್ದು. ನೆಕ್ಸ್ಟ್ ಹಾಗೆ ಮುಂದೆ ಹೋದ್ವಿ. ನನ್ನ ತಂಗಿ, ನಾನು, ನನ್ನ ಮಗ. ನಾನು ಹಾಗೆ ಒಂದು ಪೋಸ್ ಕೊಡ್ತಾ ಇದ್ದೆ. ನನ್ನ ಮಗ ನೋಡಿ, ಮಮ್ಮಿ ಇದು ನಿನಗಲ್ವ ತೊಗೊಂಡಿದ್ದು, ಇಲ್ಲಿ ನೋಡಿ ಅಂತ ಪೋಸ್ ಕೊಡಿಸ್ತಾನೆ ಆ ಬಿಸ್ಕೆಟ್ ಯಾವಾಗ್ಲೂ. ನೆಕ್ಸ್ಟ್ ಅಲ್ಲಿಂದ ಒಳಗಡೆ ಎಂಟ್ರಿ ಆದ್ವಿ, ಇನ್ನು ಮುಂದೆ ಹೋಗೋಣ ಅಂತ. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ, ಇದೇನು ಇದು ಹೋ ಏನಿದು ರಸ್ಕ್. ರಸ್ಕ್ಗಳಂತೂ ತುಂಬಾ ಇದ್ವು. ನನಗೆ ಆಲ್ಮೋಸ್ಟು ಈ ಥರ ರಸ್ಕ್ಗಳೆಲ್ಲ ಜಾಸ್ತಿ ಇಷ್ಟ ಆಗಲ್ಲ. ಬಿಸ್ಕೆಟ್ ಬೇಕಾದರೆ ಒಂದೊಂದು ತಿಂತೀನಿ. ಸೊ ಅಲ್ಲಿ ವೆರೈಟಿ ವೆರೈಟೀಸ್ ಆಫ್ ರಸ್ಕ್ ಇದ್ದು. ನಾನು ಬೇರೆ ಅದನ್ನ ಕೆಳಗಡೆ ರಪ ರಪ ಅಂತ ಎತ್ತಾಕ್ಬಿಟ್ಟೆ. ಹೊಡೆದೋಗಿ ಯಾರಾದರೂ ನೋಡ್ತಾರೆ ಅನ್ನೋ ಭಯ, ಎತ್ತು ಹಾಗೆ ಮೇಲಿಟ್ಟು ಬಂದೆ. ಈ ಕಡೆ ಎಲ್ಲ ಮಿಕ್ಸ್ಚರ್ಸು ಆ ಕಡೆ ಅದೆಲ್ಲ ಇತ್ತು. ನೆಕ್ಸ್ಟ್ ಈ ಕಡೆ ಬಂದು ನೋಡಿದ್ರೆ ಇಲ್ಲಿ ಗ್ರೀನ್ ಟೀ, ಕಾಫಿ ಪೌಡರ್ಸು ಅದೆಲ್ಲ ಇತ್ತು. ನೆಕ್ಸ್ಟ್ ನಾವು ಇದೊಂದು ತಗೊಂಡ್ವಿ. ಇದೇನಂದರೆ ಪಟ್ಟ ಅಂತ ಏನಾಗೋದು, ಏನಪ್ಪ ಅದು, ಪಾಪ್ಕಾರ್ನ್ ಆಗೋದು ಅಂತ ಹೇಳಿ. ಆಮೇಲೆ ಈ ಕಡೆ ಎನರ್ಜಿ ಡ್ರಿಂಕ್ ಕಡೆಗೆ ಬಂದರೆ ಹಾರ್ಲಿಕ್ಸು, ಬೂಸ್ಟು, ಬೋರ್ನ್ವಿಟಾ ಎಲ್ಲ ಅದು ಅಷ್ಟೇ ತುಂಬ ಆಫರಲ್ಲಿತ್ತು. ಸೊ ಅದಾದ್ಮೇಲೆ ನಾವು ಹಾರ್ಲಿಕ್ಸ್ ಜಾಸ್ತಿ ಒಂದೊಂದು ಸಲ ಕುಡಿಯೋದು. ನೆಕ್ಸ್ಟ್ ಅದೊಂದು ಪ್ಯಾಕೆಟ್ ತೊಗೊಂಡ್ವಿ. ತೊಗೊಂಡು ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ ಏನು ನನಗೆ ಇದ್ರ ಹೆಸರು ಓದಕ್ಕೆ ಬರ್ತಾಯಿಲ್ಲ. ನನ್ನ ತಂಗಿ ಹೇಳಿದ್ಲು ಮುಫ್ ಮುಸ್ಲಿ ಅಂತ. ನಾನು ಅದನ್ನು ಯಾವತ್ತೂ ತಿಂದಿಲ್ಲ. ಅದೆಲ್ಲ ಡ್ರೈ ಫ್ರೂಟ್ ಮುಸ್ಲಿ ಅಂತೆ. ಅದು ಎಲ್ಲ ಡಯಟ್ ಮಾಡೋರು ಬೆಳಿಗ್ಗೆ ಟೈಮ್ ಹಾಲ್ಗೆ ಹಾಕೊಂಡು ಕುಡಿತಾರಂತೆ. ನಮ್ಮದು ಇವೆಲ್ಲ ಯಾವುದೂ ಇಲ್ಲ. ಡೈರೆಕ್ಟು ಬೆಳಗ್ಗೆನೇ ಟಿಫನ್ನು ಇಲ್ಲಾಂದರೆ ಮುದ್ದೆ ಬಡಿತೀವಿ. ಅದಾದಮೇಲೆ ನನ್ನ ಮಗನ ಬರ್ಡೇ ಇತ್ತು ಲಾಸ್ಟ್ ಟೈಮ್. ಅದು ಅದು ಅವ್ರ ಸ್ಕೂಲ್ಗೆಲ್ಲ ಚಾಕ್ಲೇಟ್ ಬೇಕಂತ ಅನ್ಕೋತಾ ಇದ್ನಲ್ಲ, ಸೊ ನೆಕ್ಸ್ಟ್ ಟೀಚರ್ಸ್ಗೆ ಚಾಕ್ಲೇಟ್ಸು ಮತ್ತು ಹುಡುಗ್ರಿಗೆ ಚಾಕ್ಲೇಟ್ಸ್ ಎಲ್ಲ ತುಂಬ ಆಫರ್ಸ್ ಇದ್ದು ಅದನ್ನೆಲ್ಲ ತೊಗೊಂಡು ನೆಕ್ಸ್ಟ್ ಯಾವ್ದು ಬೇಕಾದ್ರೆಲ್ಲ ಜೆಲ್ಲಿ ಮಲ್ಲೀಸ್ ಅಂತ ಮೊದಲು ಬರ್ತಾಯಿತ್ತು ಆ ಚಾಕ್ಲೇಟು, ಅದೆಲ್ಲ ಸಿಕ್ತು. ತುಂಬ ಅಪರೂಪದ ಚಾಕ್ಲೇಟ್ಸ್ ಎಲ್ಲ ನಾನು ಇಲ್ಲಿ ನೋಡಿದ್ವಿ. ಕೆಲವೊಂದಷ್ಟು ಚಾಕ್ಲೇಟ್ಸು ಮತ್ತು ಶಾರ್ಟ್ಸ್ ಬರುತ್ತಲ್ಲ, ಡೈರಿ ಮಿಲ್ಕ್ ಶಾರ್ಟ್ಸು, ಅದೊಂದು ಎರಡು ಮೂರು ತೊಗೊಂಡು ನೆಕ್ಸ್ಟ್ ಮುಂದೆ ಹೋದ್ವಿ. ಮುಂದೆ ಹೋಗ್ಬೇಕಾದ್ರೆ ನನಗೆ ಸಿಕ್ಕಿದ್ದು ಆರೆಂಜ್ ಚಾಕ್ಲೇಟು. ಇದೆಲ್ಲ ನಮಗೆ ಸ್ಕೂಲ್ ಡೇಸಲ್ಲಿ ಸಿಗ್ತಾಯಿತ್ತಲ್ವ, ಒಂದು ರೂಪಾಯಿಗೆ ಎರಡೋ ನಾಲ್ಕೋ ಕೊಡ್ತಾಯಿದ್ರು. ಅದು ಒಂಥರ ಲೆಮನ್ ಫ್ಲೇವರ್ ಇಲ್ಲ ಮ್ಯಾಂಗೋ, ಕಚ್ಚಾ ಮ್ಯಾಂಗೋ ಆ ಥರ ಎಲ್ಲ ಬರ್ತಾಯಿತ್ತು. ಅದಾದಮೇಲೆ ಇಲ್ಲಿ ಜ್ಯೂಸ್ ನೋಡಿದ್ರೆ ಇವು ಅಷ್ಟೇ buy one get one offer. ಆ ಜ್ಯೂಸೆಲ್ಲ ನೋಡ್ತಾರೆ ನನಗೆ ತಲೆ ತಿರುಗ್ದಂಗೆ ಆಯ್ತಾಯಿತ್ತು. ಯಾಕಂದರೆ ನನಗೆ ಆಲ್ಮೋಸ್ಟ್ ಪ್ಯಾಕೆಟ್ ಜ್ಯೂಸ್ಗಳಂದರೆ ಇಷ್ಟ ಆಗಲ್ಲ. ಕೈಯಲ್ಲಿ ಎತ್ಕೊಂಡು ನೋಡಬೇಕಾದ್ರೆ ಅದು ಹೇಗೋ ಗೊತ್ತಿಲ್ಲ, ಮಿಸ್ ಆಗಿ ರಪ್ಪಂತ ಕೆಳಗಡೆ ಬೀಳ್ಬಿಡ್ತು. ನಾನು ಬೇರೆ ಟೆನ್ಷನ್ ತೊಗೊಬಿಟ್ಟೆ ಹೊಡೆದೋಯ್ತು ಅಂತ. ಏನೂ ಆಗಲಿಲ್ಲ, ಹಾಗೆ ಎತ್ತು ಮೇಲಿಟ್ಟು ಮೆತ್ತಗೆ ಹೊರಟೋದೆ, ಏನೂ ಆಗಲ್ಲ ಅಂತ. ನಂಗೆ ಈ ಥರ ಹಿಂಗೆ ಏನೇ ಆಗಲಿ, ಅದು ನ್ಯಾಚುರಲ್ ಫ್ರೂಟ್ ಅದು ಏನೇ ಆದ್ರೂ ನನಗೆ ಇಲ್ಲಿ ಬೈ ಒನ್ ಗೆಟ್ ಒನ್ ಇದ್ರೂ ನಂಗೆ ತೊಗೋಬೇಕು ಅನ್ಸಲ್ಲ. ನಂಗೆ ಏನಾದ್ರು ಫ್ರೆಶ್ಶಾಗಿ ಜ್ಯೂಸ್ ಕುಡಿಬೇಕು, ಇಲ್ಲ ಫ್ರೆಶ್ಶಾಗಿ ಹಣ್ಣು ತಿನ್ನಬೇಕು, ಆಗಲೇ ನನಗೆ ಖುಷಿ ಅನ್ಸೋದು. ನಾನು ಈ ಥರ ಪ್ಯಾಕೆಟ್ ಜ್ಯೂಸ್ನ ಯಾವತ್ತೂ ಅವಾಯ್ಡ್ ಮಾಡ್ತೀನಿ. ಅದಾದ್ಮೇಲೆ ಈ ಕಡೆ ಹನಿ ಕಡೆ ಬಂದ್ವಿ. ಹನಿ ಬಟರ್ ಎಲ್ಲ ಇದು. ಹನಿಗಳು ಅಷ್ಟೇ ಬೈ ಒನ್ ಗೆಟ್ ಒನ್ನೇ ಆಫರು. ಅದಾದಮೇಲೆ ಜಾಮ್, ಕಿಸಾನ್ ಜಾಮ್ ಇತ್ತು. ಪಾಪುಗೆ ಲಂಚ್ ಬಾಕ್ಸ್ಗೆ ಕಿಸಾನ್ ಜಾಮ್ನ ಚಪಾತಿಗೆ ದೋಸೆಗೆ ರೋಲ್ ಮಾಡಿ ಕೊಡಬೇಕು ಅಂತ ಹೇಳಿ ಅದೊಂದು ಬೈ ಒನ್ ಗೆಟ್ ಒನ್ ಇತ್ತಲ್ಲ, ಸೊ ಕಿಸಾನ್ ಜಾಮ್ನ ಒಂದು ಪಸ್ ಪರ್ಚೇಸ್ ಮಾಡ್ಕೊಂಡ್ವಿ. ಅದರಲ್ಲೂ ಅಷ್ಟೇ ಟೇಸ್ಟ್ ವೈಸು ಫ್ಲೇವರ್ ವೈಸ್ ಎಲ್ಲ ಇರುತ್ತೆ. ಬಟ್ ಕಿಸಾನ್ ಜಾಮ್ ಎಲ್ಲ ಒಂದೇ ಅಲ್ವಾ ಅಂತ ಹೇಳಿ ನಾವು ಮಿಕ್ಸಡ್ ಫ್ರೂಟ್ ಜಾಮ್ ಬರುತ್ತೆ ಅದನ್ನು ತೊಗೊಂಡ್ವಿ. ಆಲ್ಮೋಸ್ಟು ಒಂದೊಂದು ಫ್ಲೇವರ್ ಇರೋದು ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ನಮಗೆ ಮಿಕ್ಸಡ್ ಫ್ರೂಟ್ ಜಾಮು ಚಿಕ್ಕ ವಯಸ್ಸಿಂದ ಎರಡು ರೂಪಾಯಿ ಪ್ಯಾಕೆಟಿಂದನೂ ತಿಂದ ಅಭ್ಯಾಸ, ಸೊ ಈಗಲೂ ಅದೇ ತೊಗೊಂಡ್ವಿ. ಅದಾದಮೇಲೆ ಒಂದು ಸಣ್ಣ ಡಬ್ಬ ಹನಿ ತೊಗೊಂಡ್ವಿ. ನನಗೆ ಹನಿನ ಅದು ಇದಕ್ಕೆ ಹಾಕೊಂಡು ತಿನ್ನೋದಕ್ಕಿಂತ ಹಾಗೆ ಸುರ್ಕೊಂಡು ಕೈಯಲ್ಲಿ ನಿಂತ್ಕೊಂಡು ನೆಕ್ಕೊಳ್ಳೋದೇ ನನಗೆ ಜಾಸ್ತಿ. ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಈಗಲೂ ಅಷ್ಟೇ, ಆ ಮೆಮ್ರಿನ ನಾನು ಬಿಟ್ಟೇ ಇಲ್ಲ. ಸೊ ಅದಾದಮೇಲೆ ಜಾಮ್ನ ಬೈ ಒನ್ ಗೆಟ್ ಒನ್ ಇತ್ತಲ್ಲ, ಮಿಸ್ ಮ್ಯಾಚ್ ಮಾಡಿಕೊಂಡು ತೊಗೊಳ್ಳೋಣ ಅಂತ ಹೇಳಿ ಅದು ಒಂದು ಮತ್ತು ಇದೊಂದು ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡ್ವಿ. ಅಲ್ಲಿ ಓದ್ಕೋತಾ ಇದ್ವಿ ಬೈ ಒನ್ ಗೆಟ್ ಒನ್ ಎಲ್ಲಿ ನೋಡು ನಮ್ಮ ಕಣ್ಣಿಗೆ ಬೀಳೋದೇ ಬರೀ ಬೈ ಒನ್ ಗೆಟ್ ಒನ್ನು. ಈ ಆಫರು ನವೆಂಬರ್ವರೆಗೂ ದೀಪಾವಳಿ ಎಂಡ್ವರೆಗೂ ಇರುತ್ತಂತೆ. ಜೊತೆಗೆ ಅಲ್ಲಿ ಒಂದು ನೈನ್ ರುಪೀಸ್ ಕಾರ್ಡ್ ಇರುತ್ತೆ. ಆ ಕಾರ್ಡ್ನ ತೊಗೊಂಡ್ರೆ ನಮಗೆ ನೈ ನವೆಂಬರ್ವರೆಗೂ ಮಂತ್ಲಿ ಮಂತ್ಲಿ ನಾವು ಏನೇ ಪರ್ಚೇಸ್ ಮಾಡಿದ್ರು ಅದನ್ನು ಡಿಡಕ್ಷನ್ಗಳೆಲ್ಲ ಇರುತ್ತೆ ಅದರಲ್ಲಿ ಆಫರ್ ಬಂದರೆ ಅಂತ ಹೇಳಿದ್ರು. ಅದಾದಮೇಲೆ ಇಲ್ಲಿ ಹರ್ಷಿಸ್ ಸಿರಪ್ಸ್ ಇತ್ತು. ನಮ್ಮ ನಾನು ಯಾವತ್ತೂ ಇದನ್ನು ಟ್ರೈ ಮಾಡಿಲ್ಲ, ಸೊ ಹಾಗಾಗಿ ಅದನ್ನು ತೊಗೊಳಕ್ಕೂ ಹೋಗಲಿಲ್ಲ, ಜಸ್ಟ್ ಮೂವ್ ಆನ್ ಆದ್ವಿ. ಅದಾದಮೇಲೆ ನಮ್ಗೆ ಇಲ್ಲಿ ಕಂಡಿದ್ದು ಇನ್ಸ್ಟೆಂಟ್ ಫುಡ್, ಅಂದರೆ ಇವಾಗ ಚಕ್ಲಿಗಳು, ನಿಪ್ಪಿಟ್ಟು ಮುರ್ಕು ಅದೇನೋ ಬರುತ್ತಲ್ಲ ಅದನ್ನೆಲ್ಲ ನೋಡಿದ್ವಿ. ಸೊ ಯಾವುದ್ರ ಮೇಲಾದರೂ ಬೈ ಒನ್ ಗೆಟ್ ಒನ್ನು. ಇದು ಶಾವಿಗೆ, ಶಾವಿಗೆನೂ ಅಷ್ಟೇ ಒನ್ ಕೆ ಜಿ ಪ್ಯಾಕೆಟ್ ನಾವು ಆಚೆ ತೊಗೊಂಡ್ರೆ ಹಂಡ್ರೆಡ್ ಆ್ಯಂಡ್ ಸಮಥಿಂಗ್ ಇದೆ. ಇಲ್ಲಿ ನಮಗೆ ಬರೀ ಜಸ್ಟ್ ಸೆವೆಂಟಿ ರುಪೀಸಿಗೆ ಸಿಕ್ತು. ಇದೊಂದು ಪಟ್ನ ನಮಗೆ ಬೇಕಿತ್ತು, ಸೊ ಅದೊಂದು ನಾವು ತೊಗೊಂಡ್ವಿ. ತೊಗೊಂಡು ನಾವು ನೆಕ್ಸ್ಟು ಫುಡ್ ಸೆಕ್ಷನ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ರೂ ಇನ್ನು ಮುಂದೆ ನೋಡೋದು ಬೇಜಾನಿತ್ತು. ಅದಾದಮೇಲೆ ಇಲ್ಲಿ ಪಿಕಲ್ ಹತ್ರ ಹೋದ್ವಿ. ನನಗೆ ಪರ್ಸ್ನಲಿ ಪಿಕಲ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಮೊಸರನ್ನನ ಜೊತೆ ಇದ್ಬಿಟ್ರಂತೂ ನನಗೆ ಇನ್ನೂ ಒಂದು ತುತ್ತು ಅನ್ನ ಜಾಸ್ತಿ ತಿಂತೀವಲ್ಲ ಹಾಗೆ. ಇಲ್ಲಂತೂ so many varieties of pickles ಇತ್ತು. ನೋಡಿದ್ರೆ ಇಲ್ಲಿ ನೋಡಿ, ಇದೇನೋ ಬೆಟ್ಟದ ನಲ್ಲಿಕಾಯಿ ಆಮ್ಲ ಆದಂತೆ, ಸಾರಿ ಗ್ರೀನ್ ಪಿಕಲ್ಸ್ ಏನೋ ಗ್ರೀನ್ ಬೆಟ್ಟದ ನಲ್ಲಿಕಾಯ್ದು, ಮತ್ತು ಇನ್ನೂ ಎಷ್ಟೊಂದು ಪಿಕಲ್ಸ್ ಎಲ್ಲ ಇತ್ತು. ನನಗೆ ಅದನ್ನು ನೋಡಿದ್ರೆ ಒಂಥರ ಅನಿಸುತ್ತೆ. ನಾನು ಯಾವತ್ತೂ ಯಾವುದೂ ನೋಡಿಲ್ಲ. ನಾನು ನೋಡಿರೋದು ನಿಂಬೆಹಣ್ಣು, ಅದು ಬಿಟ್ಟರೆ ಕಿರಳಿಕಾಯಿ, ಆ ಥರ ಒಂದು ಎರಡು ಮೂರು ನೆಲ್ಲಿಕಾಯಿ ಆ ಥರದ್ದು ನೋಡಿದ್ದೀನಿ. ಅದು ಬಿಟ್ಟರೆ ಬೇರೆ ಯಾವುದೂ ನೋಡಿಲ್ಲ ನಾನು. ಆಮೇಲೆ ಅದರಿಂದ ಸ್ವಲ್ಪ ಮುಂದೆ ಬಂದರೆ ಮಸಾಲ ಐಟಮ್ಸ್ಗಳು, ಯಾವುದೇ ಮಸಾಲ ಐಟಮ್ ತೊಗೊಂಡ್ರು ಬೈ ಒನ್ ಗೆಟ್ ಒನ್ನೇ ಇತ್ತು. ಸೊ ಇದು ಇದೊಂದೇ ಅಂತಲ್ಲ, ಎನಿ ಯಾವುದೇ ತೊಗೊಂಡ್ರು ಬೈ ಒನ್ ಗೆಟ್ ಒನ್ನು. ಅದಾದಮೇಲೆ ನಾವು ಒಂದಷ್ಟು ನಾವು ತಂಗಿ ಪರ್ಚೇಸ್ ಮಾಡ್ಕೊಂಡು ಗಾಡಿಗೆ ಹಾಕೋತಾ ಇದ್ರೆ ನಾವು ವೀಡಿಯೋಸ್ ಮಾಡ್ತಾಯಿದ್ವಿ. ಅವನಲ್ಲಿ ಮತ್ತೆ ತೋರಿಸ್ತಾನೆ, ಮಮ್ಮಿ ಇದು ನಿನ್ನ ಪ್ಯಾಕ್ ಅಲ್ವಾ, ನಿನ್ನ ಪ್ಯಾಕ್ ಅಲ್ವಾ ಅಂತ. ನನಗೆ ನಗು ತಡ್ಕೊಳಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಎಲ್ಲ ಮಮ್ಮಿ ಯಾವ್ಯಾವುದೋ ಬಿಸ್ಕೆಟ್ ತೊಗೊಂಡ್ರೆ ನೀನು ಇದು ತಗೋತೀಯಲ್ಲ ಅಂತ ಅವನು, ಪರವಾಗಿಲ್ಲ ಅಂತ ನಾನು ಹೇಳ್ಕೊಂಡು. ಯಾಕಂದರೆ ಯಾರು ಯಾವುದೇ ತೊಗೊಂಡ್ರು ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಲ್ವಾ ಅದು ನಾವು ತಿನ್ನಬೇಕು. ಅದಾದಮೇಲೆ ನೆಕ್ಸ್ಟು ಒಂದಷ್ಟು ವೀಡಿಯೋ ತೊಗೊಂಡು ಮುಂದೆ ಹೋದ್ವಿ. ನಮ್ಗೆ ಯಾವ್ಯಾವ್ದು ಬೇಕು ಎಲ್ಲನೂ ಎತ್ಕೊಂಡು ಪರ್ಚೇಸ್ ಮಾಡಿಕೊಂಡು ಗಾಡಿಗೆ ಹಾಕುತ್ತಾ ಇದ್ವಿ. ಸೊ ಅದಾದಮೇಲೆ ನಾವು ಸ್ವಲ್ಪ ಕಡಲೆ ಮಿಠಾಯಿ ಮಾಡಬೇಕು ಅಂತ ಅಂದ್ಕೊಂಡು ಒಂದಷ್ಟು ಒಂದು ಕೆ ಜಿ ಕಡಲೆ ಬೀಜ ತೊಗೊಂಡ್ವಿ. ನೆಕ್ಸ್ಟ್ ಮುಂದೆ ಹೋಗಬೇಕಾದ್ರೆ ನಮಗೆ ಸಿಕ್ಕಿದ್ದು ಇಲ್ಲಿ ನೋಡಿ, ಅತ್ಯದ್ಭುತ ವಸ್ತು ಪುರಿ. ಪುರಿನೂ ನಮಗೆ ಸ್ಮಾರ್ಟಲ್ಲಿ ಪ್ಯಾಕ್ ಮಾಡಿ ಮಾರ್ತಾರೆ ಅಂತ ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ನನಗೆ ಆಶ್ಚರ್ಯಕರವಾಗ್ಬಿಡ್ತು, ಇದೇನಪ್ಪ ಪುರಿನೂ ಮಾರೋ ಲೆವೆಲ್ಗೆ ಬಂದ್ಬಿಟ್ವಲ್ಲ ನಾವು ಮಂಡ್ಯದವರಾಗಿ ಅಂದ್ಕೊಂಡು. ನನಗೆ ಎಷ್ಟು ಆಶ್ಚರ್ಯ ಅಂದರೆ ನೋಡ್ತಾನೆ ಇದ್ದೀನಿ ನೋಡ್ತಾನೆ ಇದ್ದೀನಿ, ನನಗೆ ಸಾಕಾಯ್ತಾನೆ ಇಲ್ಲ. ಅರವತ್ತ್ಮೂರು ರೂಪಾಯಿ ಅಂತೆ, ಅದೆಷ್ಟು ಒಂದು ಕೆ ಜಿ ಅನಿಸುತ್ತೆ. ಒಂದು ಕೆ ಜಿ ಪುರಿಗೆ ಆಚೆ ಕಡೆ ಒಂದು ಸೇರು ಪುರಿಗೇನೆ ಬರೀ ಇಪ್ಪತ್ತು ರೂಪಾಯಿ, ನಾನು ಇಪ್ಪತ್ತು ರೂಪಾಯಿ ಎಷ್ಟೋ ಸಮಥಿಂಗ್ ಇರುತ್ತೆ. ಅದಾದಮೇಲೆ ಇಲ್ಲಿ ನೋಡಿ, ಇದು ಒಂದು ಆಶ್ಚರ್ಯಕರ ಘಟನೆ. ಇದು ಅಷ್ಟೇ, ಎಲ್ಲ ಕಾಳುಗಳು ಮೊಟ್ ಮೊಳಕೆ ಕಟ್ಟಿರೋ ಕಾಳುಗಳು ಇಪ್ಪತ್ತು ರೂಪಾಯಿ ಒಂದು ಬಾಕ್ಸ್ಗೆ. ನನಗೆ ಅದನ್ನ ನೋಡಿ ನನಗೆ ಅದು ಇನ್ನೂ ನಗು ಬಂತು. ಇದೆಲ್ಲ ಮಾರೋಕೆ ಶುರು ಮಾಡಿಬಿಟ್ರಲ್ಲಪ್ಪ, ಫ್ರೆಶ್ ಆಗಿ ಮನೇಲೇ ಮಾಡ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ, ಬಟ್ ಇದೆಲ್ಲ ಇಪ್ಪತ್ತು ರೂಪಾಯಿಗೆಲ್ಲ ಇಲ್ಲಿ ಸಿಗ್ತಾಯ್ತಲ್ಲ ಅಂತ ನನಗೆ ಆಶ್ಚರ್ಯ. ನಾನು ಯಾವತ್ತೂ ನೋಡೇ ಇರಲಿಲ್ಲ. ಸ್ಮಾರ್ಟ್ಗೆ ಹೋದ್ರೂ ನಾನು ಇದೆಲ್ಲ ಅಬ್ಸರ್ವ್ ಮಾಡಿರಲಿಲ್ಲ. ಪೂರಿ ಮೊಳಕೆ ಕಾಳೆಲ್ಲ ನನಗೆ ಈ ಥರ ಬ್ಯಾಂಕಿಂಗಲ್ಲಿ ನೋಡಿ ಖುಷಿನೂ ಆಯಿತು, ಒಂದು ಕಡೆ ಬೇಜಾರಾಯಿತು. ಯಾಕಂದರೆ ಇದೆಲ್ಲ ಐಟಮ್ನ ಮನೇಲಿ ಮಾಡೋಕ್ಕಾಗಿಲ್ಲ ಅನ್ನೋರು ಅಟ್ಲೀಸ್ಟ್ ತಗೊಂಡೋಗಿ ಮಾಡ್ಕೋಬೋದು. ಮನೇಲಿ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ, ಈಗ ಪ್ರೋಟೀನ್ ಬೇಕೇ ಬೇಕು ಅನ್ನೋರು ಮನೇಲಿ ಮಾಡ್ಕೊಳ್ಳೋರು ಆಲ್ಮೋಸ್ಟ್ ಮನೇಲೇ ಮಾಡ್ಕೊಂಡು ತಿನ್ನಿ. ನಾವು ಮನೇಲಿ ಮಾಡ್ಕೊಂಡು ತಿನ್ನೋದ್ಕಿಂತ ಎನರ್ಜಿ ಫುಡ್ಡು ಬೇರೆ ಯಾವುದೂ ಇಲ್ಲ. ಸೊ ನಿಮ್ಗೆ ಏನೇ ಆದ್ರೂ ಅದು ಅನಿವಾರ್ಯ ಇದ್ದರೆ ಮಾತ್ರ ಆಚೆ ತೊಗೊಂಡು ತಿನ್ನಿ. ಈ ಥರ ಪ್ಯಾಕೆಟ್ ಫುಡ್ಸ್ ಎಲ್ಲ ದಯವಿಟ್ಟು ಅವಾಯ್ಡ್ ಮಾಡಿ. ಅದನ್ನ ನೋಡ್ರೆ ನನಗೆ ನನ್ನ ನನಗಂತೂ ನಮ್ಮ ಅಮ್ಮಗೆ ಏನಾದ್ರು ತೋರಿಸ್ಬಿಟ್ಟಿದ್ದಿದ್ರೆ ಹಳೆ ಕಾಲದವ್ರು ಆಡ್ತಾರಲ್ಲ ಹಂಗಾಡಾಕ್ಬಿಡೋದು. ಆಮೇಲೆ ಇಲ್ಲಿ ನೋಡಿ, ಇಲ್ಲೆಲ್ಲ ಫ್ರೂಟ್ಸ್ ಎಲ್ಲ ಫ್ರೆಶ್ ಆಗಿದ್ದು ಅಂತ ನೋಡಿದ್ರೆ ಕೆಲವೊಂದು ಫ್ರೂಟು, ಇದು ಬಟರ್ ಫ್ರೂಟು ಬಟರ್ ಫ್ರೂಟ್ ಒಂದು ಫ್ರೆಶ್ ಆಗಿತ್ತು. ಆಮೇಲೆ ಸಪೋಟ, ಇದೆಲ್ಲ ಇಲ್ಲಿ ರೇಟ್ ಜಾಸ್ತಿನೇ ಇತ್ತು. ಆರೆಂಜ್ ನೋಡಿದ್ರೆ ಟೂ ಟ್ವೆಂಟಿ ಫೈವ್ ಐತೆ, ಆಚೆ ಕಡೆ ನೋಡಿದ್ರೆ ಬರೀ ಫಿಫ್ಟಿ ರುಪೀಸ್ ಹಂಡ್ರೆಡ್ ರುಪೀಸಿಗೆ ಸಿಗುತ್ತೆ ಫ್ರೆಶ್ ಆಗಿರೋದೆ ಅಂದ್ಕೊಂಡು. ಆಮೇಲೆ ಒಂದಷ್ಟು ಮಿಲ್ಕ್ ಐಟಮ್ಸ್ ಎಲ್ಲ ನೋಡ್ಕೊಂಡು ಮುಂದೆ ಹೋದ್ವಿ. ಅದಾದಮೇಲೆ ನೆಕ್ಸ್ಟ್ ಸೆಕ್ಷನ್ಗೆ ಹೋಗೋಣ ಅಂತ ಅಂದ್ಕೊಂಡು ಪಾದಾರ್ಪಣೆ ಮಾಡಿದ್ವಿ. ನೆಕ್ಸ್ಟ್ ಹೋಗ್ಬೇಕಾದ್ರೆ ನಮಗೆ ನಾವು ಇದು ಸ್ಟಾರ್ಟಿಂಗ್ ವೀಡಿಯೋನ ಲಾಸ್ಟಲ್ಲಿ ಹಾಕ್ಬಿಟ್ಟು ಲಾಸ್ಟ್ ವೀಡಿಯೋನ ಸ್ಟಾರ್ಟಿಂಗ್ ಹಾಕ್ಬಿಟ್ಟಿದ್ದೀನಿ. ಚಿಕ್ಕದೇ ಸಾಕು ಬ್ಯಾಸ್ಕೆಟು ಅಂತ ಅನ್ಕೋತಾ ಇದ್ವಿ, ಯಾಕಂದರೆ ದೊಡ್ಡದೆಲ್ಲ ಏನು ಬೇಡ ಅಂತ. ಇದನ್ನೆಲ್ಲ ಎತ್ಕೊಂಡು ತುಂಬ್ಕೊಂಡು ಮೇಲೆ ಹೋದ್ವಿ. ಆ ದೊಡ್ಡ ಬ್ಯಾಗ್ ಎಳೆಯೋಕ್ಕಾಗಲ್ಲ ಅಂದ್ಬಿಟ್ಟು ಅಷ್ಟು ಚಿಕ್ಕ ಒಂದಕ್ಕೆ ಹಾಕ್ಕೊಂಡು ಆಮೇಲೆ ಹೋದ್ವಿ. ಹೋಗ್ಬೇಕಾದ್ರೆ ನನ್ನ ತಂಗಿ ಇಲ್ಲಿ ನೋಡಿದ್ರೆ ಸಕ್ಕರೆ ಎತ್ಕೋತಾ ಇದ್ಲು. ಯಾಕೆ ಅಂತ ಕೇಳಿದ್ರೆ ಅವಳು ಹೇಳಿದ್ರು ಡಿ ಮಾರ್ಟ್ ಪ್ರಸಾದ ಅಂತ. ನಾನು ಜಸ್ಟ್ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿದ್ದೆ, ಸಕ್ಕರೆ ಎತ್ ಕಡಲೆ ಎತ್ಕೊಂಡು ಅವಳ ಕಿತ್ಕೊಂಡು ಬ್ಯಾಗ್ ಹಾಕೊಂಡು ತಿನ್ನೋದು ಅದೇ ಡಿ ಮಾರ್ಟ್ ಪ್ರಸಾದ. ಅವಳು ಕಡಲೆ ಹುಡುಕ್ತಾವಳೆ, ನಾನು ಟೆನ್ಷನ್ ತೊಗೊಬಿಟ್ಟೆ. ಅದಾದಮೇಲೆ ಇಲ್ಲಿ ನೋಡಿ ನಾನು ಎತ್ಕೊಂಡು ಡಿ ಮಾರ್ಟ್ ಪ್ರಸಾದ ತಿನ್ಕೊಳ್ಳೋಣ ಅಂದ್ಬಿಟ್ಟು ಸುಸ್ತಾಗಿತ್ತು ಅಂತ ಹೇಳಿ ಸಕ್ಕರೆ ಕಡಲೆ ಮತ್ತು ಅಲ್ಲಿ ಇಲ್ಲಿ ಸಿಕ್ಕಿದ್ದೆಲ್ಲ ಎತ್ಕೊಂಡು ಬಾಯಿಗೆ ಹಾಕ್ಕೊಂಡೆ.
ಒಂಥರ ಭಯನೂ ಆಯ್ತಾಯಿತ್ತು. ಪರವಾಗಿಲ್ಲ, ಈ ಕದ್ದು ತಿನ್ನೋದ್ರಲ್ಲೆಲ್ಲ ಖುಷಿ ಆಗುತ್ತೆ ಅಂತ ಹೇಳಿ ಎಷ್ಟು ರಾಜಾರೋಷವಾಗಿ ಎತ್ಕೊಂಡು ತಿಂತಾ ಇದೀವಿ ಅಂದರೆ ಯಾರೇ ನಮ್ಮನ್ನು ನೋಡಿದ್ರು ನಮ್ಗೆ don't care ಅನ್ನೋ ಥರ ತಿನ್ಕೋತಾ ಇದ್ದೀವಿ. ಇದೊಂಥರ ಡಿಮಾರ್ಟ್ ಪ್ರಸಾದ. ನಾನು ಇದನ್ನೆಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ನಾನು ಟ್ರೈ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಸೊ ನೆಕ್ಸ್ಟ್ ಎತ್ಕೊಂಡು ನಾನು ಸ್ವಲ್ಪ ಬಾಯಿಗೆ ಹಾಕೊಂಡೆ ಆ ಕಡೆ ಈ ಕಡೆ ನೋಡ್ಬಿಟ್ಟು. ಅದಾದಮೇಲೆ ನನ್ನ ತಾ ನನ್ನ ಮಗ ಅಲ್ಲಿ ನಿಂತಿದ್ದ, ಅವನಿಗೆ ಸ್ವಲ್ಪ ಬಾಯಿಗೆ ಹಾಕೋಣ ಅಂತ ಬಂದೆ. ಡಿಮಾರ್ಟ್ ಪ್ರಸಾದ ಹೆಂಗೈತೆ ಅಂತ ಹೇಳಿದ್ರೆ ಅವ್ನು ಬಾಯಿಗೆ ಹಾಕ್ಬಿಟ್ಟು ತಿಂದ್ಬಿಟ್ಟು ಸೂಪರ್ ಆಗೈತೆ ಅಂತ ಹೇಳ್ತಾನೆ ನೋಡಿ. ಅವನು ಅನ್ಕೊಂಡ, ಏನು ಮಮ್ಮಿ ಆ ಕಡೆ ಈ ಕಡೆ ನೋಡಿದ್ರೆ ಯಾರಾದರೂ ಏನು ಮಾಡೋದು ಅಂತ ಹೇಳ್ತೀವಿ, ಏನಾಗಲ್ಲ ತಿನ್ನು ಅಂತ ನಾವು ಹೇಳ್ಬಿಟ್ಟು ತಿನ್ನಿಸ್ಬಿಟ್ಟು ಅದನ್ನೆಲ್ಲ ತಿಂದಾಗಲೇ ಒಂಥರ ಖುಷಿ ಆಗತ್ತಲ್ವ ಅಲ್ಲಿಗೆ ಹೋದಾಗ. ಸೊ ಬೇರೇನೂ ತಿಂದಿಲ್ಲ, ಅದು ಒಂದೇ ಅಷ್ಟೇ ಡಿಮಾರ್ಟ್ ಪ್ರಸಾದ ಅಂತ ಹೇಳ್ತಿದ್ರಲ್ಲ, ಸೊ ಹಂಗಾಗಿ ಸ್ವಲ್ಪ ಬಾಯಿಗೆ ಹಾಕೊಬಿಟ್ವಿ. ನೆಕ್ಸ್ಟ್ ಅದಾದಮೇಲೆ ಇದು ಮೇ ಬಿ ಚಾಕ್ಲೇಟ್ಸೇ ಅನಿಸುತ್ತೆ, ಚಾಕ್ಲೇಟ್ಸೇ ನಾವು. ಬಟ್ ತೊಗೊಂಡ್ವಾ ತೊಗೊಂಡಿಲ್ವಾ ಅಂತ ನನಗೆ ಅದು ಕನ್ಫರ್ಮ್ ಇಲ್ಲ, ಯಾಕಂದರೆ ವಿಡಿಯೋ ತುಂಬ ದಿನ ಆಗಿತ್ತು ಮಾಡಿ ಹಂಗಾಗಿ. ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ಓರಿಯೋ ಬಿಸ್ಕೆಟ್ಸ್ ಎಲ್ಲ ಇತ್ತು, ನನ್ನ ಫೇವ್ರೆಟ್ ಬಿಸ್ಕೆಟು ಕ್ರೀಮ್ ಬಿಸ್ಕೆಟ್ಗಳಲ್ಲಿ ಓರಿಯೋ ಬಿಸ್ ಬಿಸ್ಕೆಟು. ಅದಾದಮೇಲೆ ಹೈಡ್ ಆ್ಯಂಡ್ ಸೀಕು ಆಲ್ಮೋಸ್ಟ್ ಎಲ್ಲ ತಿಂತೀನಿ, ಬಟ್ ಅದು ನನಗೆ ತುಂಬ ಇಷ್ಟ. ನೆಕ್ಸ್ಟ್ ಅದನ್ನೆಲ್ಲ ನೋಡಿಕೊಂಡು ನನ್ನ ಮಗ ಮತ್ತೆ ಇದೇ ಗಾಡಿ ತೊಗೊಳ್ಳೋಣ ಅಂದ್ಬಿಟ್ಟು ಎತ್ಕೊಳ್ಳೋಕ್ಕಾಗಲ್ಲ, ವೆಯ್ಟ್ ಜಾಸ್ತಿ ಅಂದ್ಬಿಟ್ಟು ಮತ್ತೆ ಇದೇ ಗಾಡಿ ತೊಗೊಂಡ ತಳ್ಕೊಂಡು ಹೋಗೋಣ ಅಂತ. ಸೊ ಅದಾದಮೇಲೆ ಅವನು ಮಮ್ಮಿ ನೀವು ತಳ್ಕೊಳ್ಳಿ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ತಳ್ಕೊತಾ ಇದ್ದ. ಅದಾದಮೇಲೆ ನಾವೊಂದಷ್ಟು ದೂರ ಹೋದ್ಮೇಲೆ ನನಗೆ ಅಲ್ಲಿ ಕೆಲವೊಂದಷ್ಟು ವಸ್ತುಗಳನ್ನು ನೋಡಿದೆ, ತಗೊಳ್ಳೋದೇನು ಬೇಡ ಸಾಕು ಅಂತ ಹೇಳಿ ನೆಕ್ಸ್ಟ್ ಬೇರೆ ಸೆಕ್ಷನ್ಗೆ ಹೋಗೋಣ, ಟೈಮ್ ಆಗಿಬಿಟ್ಟಿದೆ, ಮಳೆ ಬರೋ ಥರ ಬೇರೆ ಇತ್ತು, ಹೋಗೋಣ ಅಂತ ಹೋಗ್ತಾ ಇದ್ವಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನೋಡಿ, ಇದೇನು ಅಂತ ನಂಗೆ ಗೊತ್ತಿಲ್ಲ, ಜಸ್ಟ್ ನೋಡಿ ಅಲ್ಲೇ ಇಟ್ಟೆ, ಏನೋ ಗೊತ್ತಿಲ್ಲ. ನೆಕ್ಸ್ಟ್ ಅದಾದಮೇಲೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ನೋಡಾಯಿತು ಈ ಸೆಕ್ಷನ್ ಎಲ್ಲ ಅಂತ ಹೇಳಿ ಆಲ್ಮೋಸ್ಟು. ನೆಕ್ಸ್ಟ್ ಅದಾದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಫ್ಲೋರ್ಗೆ ಹೋಗೋಣ ಅಂತ ಹೇಳಿ ಶುರು ಮಾಡಿದ್ವಿ ಹೋಗೋಕ್ಕೆ. ಮತ್ತು ಅಲ್ಲೆಲ್ಲರೂ ನೆಕ್ಸ್ಟ್ ಬ್ಯಾಸ್ಕೆಟ್ ಎತ್ಕೊಂಡ್ವಿ, ಆ ಟ್ರಾಲಿ ಬ್ಯಾಗ್ ಎಲ್ಲ ಬಿಟ್ಟು ಏನಾದರೂ ಮುಂದೆ ಟ್ರಾಲಿ ಬ್ಯಾಗ್ ಸಿಕ್ಕಿದ್ರೆ ಅದನ್ನು ತೊಗೊಳ್ಳೋಣ ಅಂತ ಹೇಳಿ. ಅದಾದಮೇಲೆ ಲಿಫ್ಟಲ್ಲಿ ಒಂದು ವಿಡಿಯೋ ಮಾಡ್ಕೋತೀನಿ ಅಂತ ಹೇಳಿ ವಿಡಿಯೋ ಮಾಡ್ಕೊತಾ ಇದ್ದೆ. ನನ್ನ ಮಗ ಮಮ್ಮಿ ವಿಡಿಯೋ ಮಾಡ್ಕೊ, ಅಲ್ಲಿ ನೋಡಿ ವಾ ಗ್ಯಾಸ್ ಒಲೆ ಎಲ್ಲ ನ್ಯಾಚುರಲ್ ಆಗಿದೆ ಅಂತ ಹೇಳಿ ಹಾಯ್ ಮಾಡ್ತವನೆ. ನೆಕ್ಸ್ಟ್ ಇರೋದು ಈಗ ಪಾತ್ರೆಗಳು, ಆ ಡಿಶಸ್ ಈ ಡಿಶಸ್ಸು. ಹೆಣ್ಮಕ್ಳಿಗೆ ಎಲ್ಲೋದ್ರೂ ಪಾತ್ರೆ ಮೇಲೆ ಕಣ್ಣು. ಆ ಗೋಲ್ಡನ್ ಕಲರ್ ಮತ್ತು ಗ್ರೀನ್ ಪಿಸ್ತಾ ಗ್ರೀನ್ ನನಗೆ ಕಣ್ಣು ಕೊಕ್ಕೋ ಥರ ಇತ್ತು. ಏನೋ ಒಂಥರ ಅಲ್ವಾ, ಹೆಣ್ಮಕ್ಳಿಗೆ ಪಾತ್ರೆ ಮೇಲೆ ಪ್ರೀತಿ ಜಾಸ್ತಿ ಅಂತಾರಲ್ಲ, ಆ ಥರ ಪಾತ್ರೆ ನೋಡಿದ ತಕ್ಷಣ ಏನಾದರೂ ಆಗಲಿ ಮುಟ್ಟಬೇಕು ಅನ್ಸುತ್ತೆ, ತೊಗೋಬೇಕು ಅನ್ಸುತ್ತೆ, ನೋಡಬೇಕು ಅನ್ಸುತ್ತೆ. ಹಾಗಾಗಿ ಎಲ್ಲ ಬೈ ಒನ್ ಗೆಟ್ ಒನ್ ಲೋಟಗಳು, ಈ ಸ್ಟೀಲ್ ಪಾತ್ರೆಗಳೆಲ್ಲ ಸಖತ್ತಾಗಿದ್ದು.
ಜಸ್ಟ್ ತೊಗೊಳೋದು ಬೇಡ, ಅದನ್ನೆಲ್ಲ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಏನಾದರೂ ಅದರಲ್ಲಿ ಯೂಸ್ಫುಲ್ ಐಟಮ್ ಸಿಕ್ಕಿದ್ರೆ ಮಾತ್ರ ನಾವು ತೊಗೊಳೋದು. ಯಾಕಂದರೆ ಪಾತ್ರೆನ ತೊಗೊಂಡು ಬರೀ ಮೇಲ್ ಕಟ್ಟೆತ್ತಿಟ್ಟು ನೋಡಿ ನೋಡಿ ಸಾಕಾಗೈತೆ. ಇದು ಬಂದು ಟೂಲ್ಸ್ ಅಂತ ಹೇಳಿ, ಇದರಲ್ಲಿ ಮಿನಿಮಮ್ ಒಂದು thirty three thirty one in tools ಅಂತ. ಇದರಲ್ಲಿ ಮೂವತ್ತೊಂದು ಥರ ಟೂಲ್ಸ್ ಇರುತ್ತೆ. ಇದರಲ್ಲೊಂದು ಮನೇಲಿದ್ರೆ ಎಲ್ಲ ಕೆಲಸನೂ ಮಾಡ್ಕೋಬೋದು. ಅದಾದಮೇಲೆ ಇಲ್ಲಿ ಬಂದು ಹ್ಯಾಂಡ್ ವಾಷಸ್ದು ಸ್ಪ್ರೇ ಬಾಟ್ಲುಗಳೆಲ್ಲ ನೋಡಿದ್ವಿ. ಅದೊಂಥರ ಸುಪ್ ಸೂಪರಾಗಿದ್ದು. ಹೊಸ ಇಂಟೀರಿಯರ್ ಮನೆಗೆಲ್ಲ ಅದು ತುಂಬ ಚೆನ್ನಾಗೈತೆ. ಅದಾದಮೇಲೆ ಗ್ಲಾಸ್ಗಳು, ನಾವಿವೆಲ್ಲ ಏನೂ ತೊಗೊಳ್ಳಿಲ್ಲ. ಜಸ್ಟ್ ಸೋಪನ್ ಬಾಕ್ಸ್ಗಳು ಬೇಕಿತ್ತು ಅಂತ ಒಂದು ಎರಡು ಮೂರು ಸೋಪನ್ ಬಾಕ್ಸ್ಗಳು ತೊಗೊಂಡ್ವಿ ಅಷ್ಟೇ. ಎಲ್ಲಿ ವೆರೈಟೀಸ್ ಆಫ್ ಗ್ಲಾಸಸ್ ಇದೆ ನೋಡಿ. ಇದೆಲ್ಲ ಹೊಸ ಮನೆ ಕಟ್ಟಿರ್ತಾರಲ್ಲ ಅವರು ಶೋ ಪೀಸ್ ಆಗಿ ಇಂಟೀರಿಯಲ್ಸ್ ಇಟ್ಟರೆ ಸಖತ್ತಾಗಿರುತ್ತೆ. ಒನ್ ಡಬಲ್ ನೈನ್ಗೆ ಅದೆಲ್ಲ ಆಫರ್ಸ್ ಇರೋದು ಬಾಟ್ಲಿಗಳೆಲ್ಲ ಇದೆ. ಅದಾದಮೇಲೆ ಇಲ್ಲಿ ನೋಡಿ ಎಷ್ಟು ಚೆನ್ನ ಚೆನ್ನಾಗಿರೋ ಮಕ್ಳುಗಳಿಗೆ ಬಾಟ್ಲು ಮತ್ತು ಫ್ಲವರ್ಗಳೆಲ್ಲ ಇಡೋಕ್ಕೆ ವಾಸ್ಗಳು, ಮತ್ತು ಮಾಕ್ಟೈಲ್ ಕುಡಿಯೋಕ್ಕೆಲ್ಲದು ಬಿಸಿನೀರಿಗೆ ಹಾಟ್ ಬಾಕ್ಸ್ಗಳು, ಅದನ್ನೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಕ್ಯಾರಿ ಬಾಂಗ್ ಬ್ಯಾಗ್ಗಳು, ವಾಟರ್ ಬಾಟ್ಲುಗಳು. ಅದಾದಮೇಲೆ ಮಿನಿ ಡಸ್ಟ್ಬಿನ್ ಅಂತೆ, ನನಗೆ ನೋಡಿ ನಗು ಬರ್ತಾಯಿತ್ತು. ಆಮೇಲೆ ಟಿ ವಿಗಳು ಎಲ್ಲ ಆಫರ್ ಪ್ರೈಸಲ್ಲಿತ್ತು. ನನ್ನ ಮಗ ಇದನ್ನು ತುಂಬ ದಿನದಿಂದ ಕೇಳ್ತವನೆ ರಿಮೋಟ್ ಕಾರ್ನ ಕೊಡ್ಸೋಕ್ಕೆ. ಯಾಕೆ ಬೇಜಾರು ಅಂದರೆ ಮಕ್ಕಳು ಎರಡು ದಿನಕ್ಕೆ ಮುರಿದಾಕ್ಬಿಡ್ತಾರೆ ಅಂತ ಬೇಜಾರು. ಅದಕ್ಕೋಸ್ಕರ ಇನ್ನೂ ಅದನ್ನು ಪೆಂಡಿಂಗಲ್ಲೇ ಇಡ್ತೀನಿ, ತೊಗೊಂಡು ತೋರಿಸ್ತೂ ಇಲ್ಲ ನಾನು. ಮುಂದೊಂದು ದಿನ ಯಾವತ್ತಾದರೂ ನೋಡೋಣ, ಕೊಡ್ಸೋ ಟೈಮ್ ಬಂದರೆ ಕೊಡ್ಸೋಣ. ಅದಾದಮೇಲೆ ಇದು ಮಗ್ಗಳು. ಈ ಮಗ್ಗಳೆಲ್ಲ ನೋಡಿ ಎಷ್ಟು ಚೆನ್ನಾಗೈತೆ ಕಾಫಿ ಮಗ್ಗಳು. ಮೊದಲೆಲ್ಲ ನಾನು ನನ್ನ ತಂಗಿ ಒಂದಕ್ಕೆ ಕೈ ಹಾಕಿದ್ವಿ, ಕಲರ್ ಚೆನ್ನಾಗೈತೆ ಅಂತ. ನಂಗೆ ಎತ್ತಕ್ಕಾಗ್ತಿರ್ಲಿಲ್ಲ ಅಂತ ಅವಳು ಎತ್ತಿರೋದನ್ನ ಎತ್ತಿ ಹಿಡ್ದೆ. ಅದಾದಮೇಲೆ ಇಲ್ಲಿ ಟೀ ಸಾಸರ್ಗಳೆಲ್ಲ ಏನಂದರೆ ಕ್ಲೇಯಲ್ಲಿ ಇದ್ವು. ಇದು ಪಿಂಗಾಣಿಗಳು, ಪಿಂಗಾಣಿ ಮೇಲೆ ಅದೇನೋ ಚಿತ್ರಗಳು ಬರೆದಿದ್ರು. ಅದಾದಮೇಲೆ ಇದು ಕುಟ್ಟಕಲ್ಲು. ಈ ಕುಟ್ಟಕಲ್ಲು ನಾನು ತಗೋಬೇಕಂದ್ರೆ ತುಂಬ ದಿನದಿಂದ ಟ್ರೈ ಮಾಡ್ತಿದ್ದೀನಿ, ಬಟ್ ಆಗ್ತಿಲ್ಲ. ನೆಕ್ಸ್ಟ್ ತೊಗೊಳ್ಳೋಣ ಅಂತೇಳಿ ಆಚೆ ಬರೋಣ ಅಂತೇಳಿ ಬಿಲ್ ಹಾಕ್ಸಿದ್ವಿ. ಬಿಲ್ ಹಾಕ್ಸ್ ಎಲ್ಲ ಕೊಟ್ಟು ಬಿಲ್ ಹಾಕ್ಸಿದ್ಮೇಲೆ ನೆಕ್ಸ್ಟು ಆಚೆ ಬಂದ್ವಿ. ಸೊ ಬಂದಾದ್ಮೇಲೆ ಮನೆಗೆ ಹೋಗೋಣ ಅಂತಿದ್ರೆ ನನ್ನ ತಂಗಿ ಏನೋ ತೊಗೋಬೇಕು ಅಂತ ಅಂಗಡಿಗೆ ಹೋಗಿದ್ಲು. ಅದಾದಮೇಲೆ ನಾವು ಕೂತ್ಕೊಂಡು ಡಿಮಾರ್ಟಿಂದ ಬರಬೇಕಾದ್ರೆ ಒಂದು ಎರಡು ಮೂರು ಐಸ್ ಕ್ರೀಮ್ ತಂದಿದ್ವಿ. ಆನ್ the way ಮಕ್ಕಳಂದ್ರೆ ತಿಂತಾ ಇರ್ತಾರಲ್ಲ, ಹಾಗೆ ಅವನು ಐಸ್ ಕ್ರೀಮ್ ತಿನ್ಕೊಳ್ಳೋಣ ಇಲ್ಲೇ ನಿಂತ್ಕೊಂಡು ಅಂತ ಹೇಳಿ ಐಸ್ ಕ್ರೀಮ್ನ ತಿಂತಾ ಇದ್ದ. ನೆಕ್ಸ್ಟ್ ಅದಾದಮೇಲೆ ಮನೆಗೆ ಹೊರಡೋಣ ಅಂತ ಹೇಳಿದ್ರೆ ನನ್ನ ತಂಗಿ ಬಂದ್ಲು. ಅದೇನೋ ಸ್ವಲ್ಪ ಒಂದಷ್ಟು ಐಟಮ್ ತೊಗೋಬೇಕು ಅಂತ ಹೇಳಿ ಅಲ್ಲೇ ಅಂಗಡೀಲಿ ಹೋಗಿ ತೊಗೊಂಡು ಬಂದ್ಲು. ಇಷ್ಟ ಆಗಿತ್ತು ಡಿ ಮಾರ್ಟ್ನ ವಿಡಿಯೋ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.